Hi, welcome back to my M.shetty vlog. ಇವತ್ತಿನ ದಿನ ನಾವು ಮಟನ್ ದಮ್ ಬಿರಿಯಾನಿಯನ್ನು ಹೇಗೆ ಮಾಡ್ಕೊಳ್ಳೋದಂತ ತಿಳ್ಕೊಳ್ಳುವ. ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇದು ನೀವು ದಮ್ ಕಟ್ಟಿ ಬಿರಿಯಾನಿ ಮಾಡೋದ್ರಿಂದ ಇದರಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿಯಾಗಿ ಇಟ್ಕೊಳ್ಳೋದಿಲ್ಲ, ಹಾಗೆ ಇದು ತುಂಬ ಉದುರುದ್ರಾಗಿ ಬರುತ್ತದೆ, ಹಾಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ತಿನ್ಬೋದು. ಈಗ ಇದನ್ನು ಹೇಗೆ ಮಾಡ್ಕೊಳ್ಳೋದಂತ ನಾವು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 2 ಕಟ್ ಮಾಡ್ಕೊಂಡಿರೋ ಆನಿಯನ್ನು, 2 ಟೊಮ್ಯಾಟೊ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಹಾಗೂ ಅರ್ಧ ಕಟ್ಟು ಪುದೀನ ಸೊಪ್ಪು ಹಾಗೂ ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಏಲಕ್ಕಿ, ಲವಂಗ, ಬಿರಿಯಾನಿ ಎಲೆ ಹಾಗೂ ಬೇಕಾಗಿರೋ ಮಸಾಲ ಪದಾರ್ಥಗಳು ಎಲ್ಲವನ್ನು ತಗೊಂಡಿದ್ದೀನಿ, ಚಕ್ಕ ಲವಂಗ ಎಲ್ಲ. ಹಾಗೆ 2 ಕಟ್ ಮಾಡ್ಕೊಂಡಿರುವ ಗ್ರೀನ್ ಚಿಲ್ಲಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗೂ ಅರ್ಧ ಕೆ ಜಿ ಆಗುವಷ್ಟು ಮಟನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೂ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ಬಾಣಲಿಯನ್ನು ಬಿಸಿ ಮಾಡಿಕೊಂಡು ಒಂದು 3 ಚಮಚ ಆಯಿಲ್ ಹಾಕಿ, 1 ಚಮಚ ತುಪ್ಪ ಹಾಕಿ, ನಂತರ ಈ ಮಸಾಲ ಬೇಕಾಗಿರುವ ಎಲ್ಲ ಗರಂ ಮಸಾಲ ಪದಾರ್ಥಗಳನ್ನು ಆ್ಯಡ್ ಮಾಡಿದ್ದೇನೆ. ಹಾಗೂ ಕಟ್ ಮಾಡ್ಕೊಂಡಿರುವ 2 ಆನಿಯನ್ನನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರುವ 2 ಗ್ರೀನ್ ಚಿಲ್ಲಿಯನ್ನು ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಪುದೀನ ಮತ್ತು ಮಿಕ್ಸ್ ತೊಗೊಂಡಿದ್ದೀನಿ. ಪುದೀನ ಮತ್ತು ನಾನು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕ್ತಾ ಇದ್ದೀನಿ, ಫ್ಲೇವರಿಗೋಸ್ಕರ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಹಾಗೆ ಈಗ ಪಕ್ಕದಲ್ಲಿ ನಾನು 2 ಲೋಟ ಆಗುವಷ್ಟು ನಾರ್ಮಲ್ ಅಕ್ಕಿ ಹಾಗೂ 1 ಲೋಟ ಆಗುವಷ್ಟು ಬಾಸುಮತಿ ಅಕ್ಕಿನ ತೆಗೆದುಕೊಂಡಿದ್ದೇನೆ. ಇವೆಲ್ಲ ಮಸಾಲ ನೀವು ಬೇಕಾದರೆ ಫುಲ್ ಬಾಸುಮತಿ ರೈಸ್ನೇ ಹಾಕ್ಬೋದು. ಬಟ್ ನಾನಿಲ್ಲಿ ಅಂದರೆ ತುಂಬ ಬಾಸುಮತಿ ರೈಸ್ ಇದ್ದರೆ ನಮಗೆ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳಿ ನಾನು ನಾರ್ಮಲ್ ಅಕ್ಕಿ 2 ಗ್ಲಾಸ್ ಹಾಗೂ ಒಂದು ಕಪ್ ಆಗುವಷ್ಟು ಬಾಸುಮತಿ ರೈಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ತಿರುಗಿದ ನಂತರ ನೀವು ಕಟ್ ಮಾಡ್ಕೊಂಡಿರುವ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕು. ಮತ್ತು ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡಿದ್ದೀನಿ. ನೀವು ಖಾರಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಕಟ್ ಮಾಡ್ಕೊಂಡಿರುವ ಟೊಮ್ಯಾಟೊ ಹಾಗೂ ಸ್ವಲ್ಪ ಮತ್ತೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಗೂ ಪುದೀನ ಸೊಪ್ಪನ್ನು ಸ್ವಲ್ಪ ಫ್ಲೇವರ್ಗೆ ಮತ್ತೆ ಆ್ಯಡ್ ಮಾಡಿದ್ದೇನೆ.
ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಆ್ಯಡ್ ಮಾಡಿದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸೆಮಿ ಫ್ಲೇಮಲ್ಲಿ ಇಟ್ಕೊಂಡು. ಈಗ ಪಕ್ಕದಲ್ಲಿ ಏನು ಮಾಡಬೇಕಂದ್ರೆ ಒಂದು 2.5 ಕಪ್ ಆಗುವಷ್ಟು ನೀರನ್ನು ಕಾಯಿಸಿಟ್ಕೋಬೇಕು. ಈ ಕಡೆ ಈಗ ಅದು ಕುದೀತಿರ್ಬೇಕಂದ್ರೆ ಇಲ್ಲಿ ನೀವು ಮ್ಯಾರಿನೇಟ್ ಮಾಡಿರುವ ಮಟನ್ನನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 5 ನಿಮಿಷ ಹಾಗೆ ಬೇಯಲಿಕ್ಕೆ ಇಟ್ಬಿಡಿ, ಅದು ಚೆನ್ನಾಗಿ ಬೇಯುತ್ತದೆ. ನೀವು ಪಕ್ಕದಲ್ಲಿ 2.5 ಗ್ಲಾಸನ್ನು ನೀರನ್ನು ಕಾಯಿಸಲಿಕ್ಕೆ ಇಟ್ಟಿದ್ದೀರ ಅಲ್ಲಿ. ಇದು ಸ್ವಲ್ಪ ಬೆಂದಿದೆ ಅನ್ನೋ, ಸ್ವಲ್ಪ ಸ್ಟೀಮ್ ತಗೊತಾ ಇದೆ, ಬೆಂದಿದೆ ಅನ್ನುವಾಗ ಈಗ ಮತ್ತೊಂದು ಪಾತ್ರೆಯಲ್ಲಿ ನೀವು ಒಂದು 2.5 ಲೀಟರ್ ಆಗುವಷ್ಟು ವಾಟ್ರನ್ನು ತೆಗೆದುಕೊಂಡು ಅದರ ಅರ್ಧದಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಕಲ್ಲುಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಪದಾರ್ಥವನ್ನು ಅದಕ್ಕೆ ಹಾಕಿದ್ದೀನಿ. ಈಗ ನೋಡಿ ಸ್ವಲ್ಪ ಬೆಂದಿದೆ, ಸ್ವಲ್ಪ ಲೈಟಾಗಿ.
ಇವಾಗ ನೀವು ಒಂದು 2-3 ಸ್ಪೂನ್ ಆಗುವಷ್ಟು ಮೊಸರನ್ನು, ಗಟ್ಟಿ ಮೊಸರು, ಮನೆಯಲ್ಲೇ ಮಾಡ್ಕೊಂಡಿರೋ ಮೊಸರನ್ನು ನಾನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಹಾಗೆ 1 ಸ್ಪೂನ್ ಆಗುವಷ್ಟು ಹೊಡಿ ಉಪ್ಪನ್ನು ಹಾಕಿದ್ದೀನಿ. ನಾನು ಮಟನ್ ಮ್ಯಾರಿನೇಟ್ ಮಾಡಬೇಕಂದಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸ್ವಲ್ಪ. ಈಗ ಸ್ವಲ್ಪ ಕಲ್ಲುಪ್ಪನ್ನು, ಒಂಚೂರು ಪುಡಿ ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಕಾಯಿಸ್ಕೊಂಡಿರುವ 2.5 ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ.
ಹಾಗೆ ಇದು 2.5 ಗ್ಲಾಸ್ ವಾಟರ್ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 20ರಿಂದ 25 ನಿಮಿಷ ಬೇಯಿಸಲಿಕ್ಕೆ ಬಿಡಬೇಕು ಅದನ್ನು. ಈ ಕಡೆ ಕುದೀತಿರುವ ನೀರಿಗೆ ಗರಂ ಮಸಾಲ ಇದು ಮಸಾಲವನ್ನು ಹಾಕಿದ್ದೀನಿ. ಹಾಗೆ 1 ಸ್ಪೂನ್ ಆಯಿಲ್ ಆಗುವಷ್ಟು ಹಾಕೋಬೇಕು ಆ ನೀರಿಗೆ. ಅದು ಒಂದು ಕುದಿ ಬರ್ತಾ ಇರಬೇಕಂದ್ರೆ ನೀವೇನು ಮಾಡಬೇಕಂದ್ರೆ, ಇವಾಗ ನೋಡಿ ಅದು ಅರ್ಧ ಗಂಟೆ ಬೆಂದಿದೆ, ಒಂದು 20ರಿಂದ 25 ನಿಮಿಷ. ಅದನ್ನು ಪ್ಯಾನ್ ಕಾವಲಿ ಮೇಲೆ ಇಡಬೇಕು ಈ ಕಡೆ. ಹಾಗೆ ಕುದಿ ಬಂದಿರುವ ನೀರಿಗೆ ಒಂದು ಸ್ಪೂನ್ ಆಯಿಲ್ ಹಾಕಿ ತೊಳ್ಕೊಂಡಿರೋ ಅಕ್ಕಿಯನ್ನು ಹಾಕಬೇಕು. ಅಲ್ಲಿ ಬಾಸುಮತಿ ಮತ್ತು ನಾರ್ಮಲ್ ಅಕ್ಕಿ 3 ಗ್ಲಾಸ್ ಹಾಕಿ ತೊಗೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದು ಒಂದು ಕುದಿ ಬಂದಿದ್ದ ತಕ್ಷಣ ನೀವು ಅಲ್ಲಿ ಪ್ಯಾನ್ ಮೇಲೆ ಇಟ್ಟಿದ್ದೀರಲ್ಲ ಮಟನ್ನ, ಒಂದು ಕುದಿ ಬಂದು 80% ಬೆಂದಿರಬೇಕು ಈ ರೈಸು. ಈ 80% ಬೆಂದಿರುವ ರೈಸನ್ನು ಪ್ಯಾನ್ ಮೇಲೆ ಇಟ್ಟಿರುವ ಮಟನ್ ಬಿರಿಯಾನಿ ಪಾತ್ರಕ್ಕೆ ನೀರನ್ನು ಫಿಲ್ಟರ್ ಮಾಡಿ, 80% ಬೆಂದಿರುವ ರೈಸನ್ನು ನೀರನ್ನು ಫಿಲ್ಟರ್ ಮಾಡಿ ನೀವು ರೈಸನ್ನು ತೆಗೆದು ಆ ಪ್ಯಾನ್ ಮೇಲೆ ಇಟ್ಟಿರುವ ಮಟನ್ ಪಾತ್ರಕ್ಕೆ ಸೇರಿಸಬೇಕು. ಅಕ್ಕಿಯನ್ನು ಸೇರಿಸಿ ಒಂದು ಸೌಟನ್ನು ತೆಗೆದುಕೊಂಡು ಈಕ್ವಲ್ ಆಗಿ ಸಮ ಪ್ರಮಾಣದಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಮಸಾಲ ಅಡಿನೇ ಇರಲಿ, ಮಟನ್ ಮಸಾಲ, ಅದನ್ನು ಏನು ಮಿಕ್ಸ್ ಮಾಡಬೇಡಿ. ಹಾಗೆ ಅಕ್ಕಿಯನ್ನು ಮಾತ್ರ ಮೇಲೆ ಈಕ್ವಲಿ ಸ್ಪ್ರೆಡ್ ಮಾಡಬೇಕು. ನಂತರ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ, ನಿಮಗೆ ಕಮ್ಮಿ ಆಯಿತು ಅಂತ ಹೇಳಿದರೆ. ಮಟನ್ ಮಸಾಲದಲ್ಲಿ ಸ್ವಲ್ಪ ನೀರಿದೆ ಅಂದರೆ ಅಷ್ಟಕ್ಕೆ ಇರಲಿ. ಈಗ ನೀವೇನು ಮಾಡಬೇಕಂತ ಹೇಳಿದರೆ ಸ್ವಲ್ಪ ಉಳಿದಿರುವ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಫ್ಲೇವರ್ಗೆ ಮೇಲ್ಗಡೆ ಹಾಕಬೇಕು. ಒಂದು 2 ಸ್ಪೂನು ತುಪ್ಪವನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಈಗ ಒಂದು ಅಲ್ಯೂಮಿನಿಯಂ ಕವರನ್ನು ಕಟ್ ಮಾಡಿಕೊಂಡು ಅದಕ್ಕೆ ಪಾತ್ರೆ ಗಾತ್ರಕ್ಕೆ ಕಟ್ ಮಾಡಿಕೊಂಡು ಲಿಡ್ಡನ್ನು ಫುಲ್ಲು ಟೈಟ್ ಇದರಲ್ಲಿ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಹೆವಿ ಯಾವ್ದಾದ್ರು ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು, ಹೆವಿ ಏನಕ್ಕಂದ್ರೆ ಅಲ್ಲಿ ನೀವು ಸ್ಟೀಮ್ ಹೊರಗಡೆ ಹೋಗಬಾರ್ದಂತ ಹೇಳಿ ಹೆವಿ ಇರುವ ಪಾತ್ರವನ್ನು ಅದ್ರ ಮೇಲೆ ಇಡಬೇಕು, ಭಾರದ ಪಾತ್ರಗಳನ್ನು. ಈಗ ನೀವು ಫ್ಲೇಮ್ ಹೈಯಲ್ಲೇ ಇರಲಿ ಸ್ವಲ್ಪ ಹೊತ್ತು. ಇವಾಗ ಸೈಡಲ್ಲಿ ನಿಮಗೆ ಅಲ್ಯೂಮಿನಿಯಂ ಆ ಲಿಡ್ಡಿನ ಕಾರ್ನರ್ ಭಾಗದಲ್ಲಿ ಸ್ಟೀಮು ಬರುತ್ತೆ, ಫೋರ್ಸಲ್ಲಿ ಸ್ಟೀಮ್ ಬರ್ತಾ ಇದೆ ಅಂದಾಗ ನೀವು ಗ್ಯಾಸನ್ನು ಫುಲ್ ಸಿಮ್ಮು ಲೋವೆಸ್ಟಲ್ಲಿ ಇಡಬೇಕು. ಗ್ಯಾಸನ್ನು ಇದ್ದು ಒಂದು 10ರಿಂದ 12, 12ರಿಂದ ಒಂದು 15 ನಿಮಿಷ ಅಷ್ಟು ಸ್ಟೀಮಲ್ಲಿ ಬೇಯಲಿಕ್ಕೆ ಬಿಡಬೇಕು. ಆಮೇಲೆ ಲಿಡ್ಡನ್ನು ಓಪನ್ ಮಾಡಿ ನೋಡಿದಾಗ ನಿಮಗೆ ಉದುರು ಉದುರಾಗಿರುವ ಮಟನ್ ಬಿರಿಯಾನಿ ಸವಿಯಲು ಸಿದ್ಧವಾಗಿದೆ. ನೋಡಿ ಎಷ್ಟು ಉದುರುದುರಾಗಿ ಬಂದಿದೆ ಅಂದರೆ ಆಯಿಲ್ ಅನ್ನೋ ಅಂಶನೇ ಅಲ್ಲಿ ಕಾಣಿಸಲ್ಲ ನಿಮಗೆ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ಲೈಕ್ಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಮಾಡಲಿಕ್ಕೆ ಒಂದು ಟೈಮ್ ಟ್ರೈ ಮಾಡಿ ಸಹ. I think ನೀವು ಈ ರೆಸಿಪಿಯನ್ನು ಇಷ್ಟಪಟ್ಟಿದ್ದೀರಾ ಅನ್ಕೊತಾ ಇದ್ದೀನಿ. Thank you for watching.